ದರ್ಶನ್ ಸರ್ ಗೆ ಒಂದು ಕ್ರೇಜ್ ಇದೆ ನಮ್ ಬಾಸ್ ಅವ್ರು ರೆಸ್ಪೆಕ್ಟ್ ಕೊಟ್ ಮಾತಾಡಿ ದರ್ಶನ್ ಅವರೇ ಅಂತ ಮಾತಾಡಿ ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ ನಿನ್ ಏನೋ ಇದಾನೆ ಅಂತ ಅಲ್ಲ ಅಂತ ಏನೇನೋ ದನಾಥರ ಅಂತ ಇಲ್ಲ ಅಂದಲ್ಲ ನೀನು ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂಡ ಹಾಕಿದ ಮನೆ ತಂಡ ಹೌದು ದನಾ ತರ ಇದ್ದಾನೆ ಅಂತ ಯಾಕೆ ಸರ್ ಯೂಸ್ ಮಾಡ್ಬಿಡಿ ಸರ್ ಇದು ಇರು ಅಂತೀರಾ ಅವ್ನ್ ದನಾ ಅದು ಅವ್ನಿನ್ ಊಟ ಹಾಕ್ತಿದ್ದಾನಾ ನಮ್ ಡಿ ಬಾಸ್ ಗೆ ಹೇಳಿ ನಮ್ ಡಿ ಬಾಸ್ ಇನ್ ಎಷ್ಟು ಜನಕ್ಕೆ ಊಟ ಅಂತ ಇದಾರೆ ಲಾಸ್ಟ ಡಿ ಬಾಸ್ ಬಗ್ಗೆ ಅವ್ನು ಕೊಲೆ ಮಾಡಿದಾರಂತ ಅವ್ನ ಹತ್ರ ಒಂದು ಚೂರು ಇಲ್ಲ ಓಕೆನಾ ಯಾವನ್ ಮಗನೂ ಕಚಿಡಾ ಕೆಲಸ ಎಷ್ಟು ಜನ ಮಾಡಿದಾರಲ್ವಾ ಯಾಕೆ ಡಿಪೋಸ್ ಹೇಳ್ತಾ ಇದೀರಾ ಅವ್ನ್ ತಗೊಂಡ್ ಚುಚ್ಚಿದಾನೆ ಅಂತ ಪ್ರೂಫ್ ಇದ್ಯಾ ಅವನು ಪವಿತ್ರ ಇದ್ ಮಾಡ್ತಾನೆ ಅವ್ನ್ ಕೆಪಾಸಿಟಿ ಇದೆ ಅವನು ಎಷ್ಟು ಜನ ಬೇಕಾದ್ರೂ ಮಾಡ್ಕೋತಾನೆ ಇವ್ರಿಗೆ ಯಾಕೆ ಸರ್ ಟಿ ಆರ್ ಪಿ ಬೇಕು ಈ ಮೀಡಿಯಾದವರು ಒಂದು ಹೋಗ್ತಾರೆ ಅವ್ರಿಗೊಂದು ಟಿ ಆರ್ ಪಿ ಬೇಕು ಆ ನ್ಯೂಸ್ ಆಗಿ ಕೂತ್ಕೊಂಡು ಹೇಳ್ತಾನೆ ಅಜಿತ್ ವಿಡಿಯೋ ಹಾಕಿ ಇದನ್ನ ಅಜಿತ್ ಸರ್ ಹೇಳ್ಬಿಡಿ ನೆಟ್ ಮಾತಾಡ್ಬೇಕು ದೀಪಾಸ್ ಬಗ್ಗೆ ಆಯ್ತಾ ಅವ್ನಿಗೆ ಏನು ನಯಾ ಪೈಸಾ ಗೊತ್ತಿರೋ ಸಂಬಳ ಕೊಡ್ತಾನೆ ಬೇನ್ ಅವ್ನ ಎಷ್ಟು ತನ್ನ ತರ ಕೆಲಸ ಅಂತ ಫಸ್ಟ್ ನೋಡ್ಕೊಳಕ್ಕೆ ಹೇಳಿ ಆಯ್ತಾ ಏನಿದೆ ಅದನ್ನ ಮಾತ್ರ ತೋರಿಸಿ ಒಂದ್ ಲೈಫ್ ಇದೆ ಅವ್ನ ಮಿಸ್ಸಾಸು ತುಂಬಾ ಕಷ್ಟ ಪಡ್ತಿದಾರೆ ಆಚೆ ಕಡೆ ಪವಿತ್ರ ಇದೆ ಇಬ್ರು ಲೈಫ್ ಅಳಗ ಹೋಗ್ತಿದೆ ತೋರಿಸಿ ಮೀಡಿಯಾದವ್ರು ಅವ್ನ ಕೊಲೆ ಮಳೆ ಸಾಕ್ಷಿನ ಬಿಡಿ ಎಷ್ಟು ಜನ ಇದರ ಜೈಲೇ ಯಾಕೆ ಬರೀ ದರ್ಶನ್ ಕಪ್ಪಿಟ್ಕೊಂಡ ಅಂತ ಪೋಸ್ಟ್ ಹಾಕ್ತೀರಾ ಇನ್ನೊಂದ್ ಇಟ್ಕೊತಾನೆ ಅದ್ ಪೋಸ್ಟ್ ಹಾಕ್ತೀರಾ ಅವ್ನ್ ಬರೋದೇ ಆಚೆ ಕಡೆ ಇವಾಗ ಬಳ್ಳಾರಿಗ್ ಬಳ್ಳಾರಿಗೋದಾ ನೆಕ್ಸ್ಟ್ ತಮಿಳ್ನಾಡ್ ಹೋಗ್ಲಿ ಬಿಡಿ ಇವಾಗ ಜೈಲಲ್ಲಿ ಅಂತ ಕಡಿಮೆ ಆಗಿದ್ಯಾ ಇನ್ನು ಜಾಸ್ತಿನೇ ಆಗ್ತಾ ಇದೆ ಯಾರು ಮುಟ್ಟಕ್ಕಾಗಲ್ಲ ಸರ್ ಆಗಲ್ಲ ಸರ್ ಇಷ್ಟು ಮಕ್ಳು ಡಿ ಡಿಬೋಸ್ ಓಕೆನಾ ಬಿಡಿ ಅಜಿತ್ ಸರ್ ಹೇಳಿ ಕರೆಕ್ಟ್ ಮಾತಾಡಕ್ಕೆ ಅಂತ ಇನ್ನೊಬ್ರು ಹೇಳ್ಬಿಡಿ ಕರೆಕ್ಟ್ ಮಾತಾಡಕ್ಕೆ ಅವ್ರಿಗೆ ಹೆಣ್ಮಕ್ ಇದ್ದಾರೆ ಸರ್ ಪಾಪ ಪವಿತ್ರ ಗೌಡಗೆ ಒಂದ್ ಹೆಣ್ಮಗು ಇದೆ ದಶೇ ಸರ್ ಮಗನ್ ಲೈಫ್ ಬರಾಗ ಹೋಗ್ತಿದೆ ಏನಿದೆಯಾ ತೋರಿಸಿ ಸರ್ ಇವಾಗ ಅತ್ಯಾಚಾರ ಆಗ್ತಾನೆ ಅಲ್ವಾ ಅದನ್ನ ತೋರಿಸ್ತಾ ಇಲ್ಲ ರೇಪ್ ಆಯ್ತಲ್ವಾ ಅದನ್ನ ಮುಚ್ಚಾಕ್ತಾ ಇದೀರಾ ಯಾಕೆ ಮೀಡಿಯಾದ್ರು ಅದನ್ನ ಯಾಕೆ ಮಾತಾಡ್ತಾ ಇಲ್ಲ ಬರೀ ದೀಪಾಸ್ ಯಾಕೆ ಹೇಳ್ತಾ ಇದೀರಾ ಸರ್ ದೀಪಾಸ್ ಒಬ್ಬನೇ ಕೊಲೆ ಮಾಡಿರೋದು ನೀನ್ ಅವನ ಕೊಲೆ ಮಾಡಿ ಆಚೆ ಇಲ್ವಾ ಅವನೇನ್ ತಪ್ಪು ಮಾಡಿದಾನೆ ಅದೇ ಸರ್ ಕಾನೂನು ಡಿಸೈಡ್ ಮಾಡಕ್ಕೆ ಅಲ್ಲಿ ಬಿಡ್ತಾ ಇಲ್ವಲ್ಲ ಎಷ್ಟು ಮಾತಾಡ್ತಾ ಇದ್ದೀರಾ ಇದೀರಾ ಡಿಬಾಸ್ ಕೊಲೆ ಮಾಡಿದ್ರು ಡಿಬಾಸ್ ಹೋಗಿದ್ದಾನೆ ಅಲ್ವಾ ಸರ್ ಎಷ್ಟು ಹೋಗ್ತಾ ಇದ್ದಲ್ಲ ಸರ್ ಜೈಲೊಳ್ಗಡೆ ಕಂಡೇ ಇಡಿತಾಸ್ ಇಟ್ಕೊಂಡ್ಬಿಟ್ಟಿದ್ರಾ ದುಡ್ಡು ಮಾಡ್ಬೇಕು ಇದ್ರೆ ತಿನ್ ತಲೆನೇ ತಲೆ ಕೆ ಇನ್ನು ಡಿ ಬಾಸ್ ಎಷ್ಟಾದ್ರೂ ಹೇಳಿ ಜಾಸ್ತಿ ಆಗ್ತಿವಿ ಒಬ್ಬ ಒಟ್ಟು ಅಭಿಮಾನಿಗಳು ಮೀಡಿಯಾ ಇಂದಾನೇ ಡಿ ಬಾಸ್ನೇ ಮೀಡಿಯಾ ಏನು ಮಾಡ್ಕೊಳಕ್ ಆಗಲ್ಲ ತೋರಿಸ್ತಾನೆ ಇಲ್ವಲ್ಲ ಈ ದರ್ಶನ್ ಯಾಕೆ ಸೌಜನ್ಯ್ ತಗಿರಿ ಯಾರ್ಕ್ ಮಾಡಿದ ಹೌದು ಸರ್ ದರ್ಶನ್ ಜಾಸ್ತಿ ಹೊಡ್ತಾ ನ್ಯೂಸ್ ಸಿಗರೇಟ್ ಇಟ್ಕೊಂಡ್ರೆ ಆಗ್ತೀರಾ ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ ಅವ್ನೊಂದ್ ಬ್ಯಾಲರ್ ಹಾಕಿದ್ರೆ ಪೊಲೀಸ್ ಹೊಡಿತಾರೆ ಇನ್ನೇನ್ ಮಾಡ್ಬೇಕು ನಾವು ನೀವ್ ಏನ್ ಮಾಡ್ಬೇಕು ಅಲ್ವಾ ನೀವು ಅಲ್ಲಿ ಜೈಲಾಗ್ ಗುಂಡಿಸ್ಕೊಂಡು ಆರಾಮಾಗಿ ಅವ್ರು ಹೆಂಗಿದ್ರ ಬೇಡ ನಮ್ಗೆ ಕ್ರೇಜ್ ಕಡಿಮೆ ಆಗಿದ್ಯಾ ಜಾಸ್ತಿ ಆಗ್ತಿದೆ ಮತ್ತೆ ನೀನೇ ತಿಸ್ಕೊತರೆ ಏನು ಜಾಸ್ತಿ ಆಗುತ್ತಾ ಇಲ್ಲ ನೀನು ಕಮ್ಮಿ ಅಂತ ಆಗದೇ ಫಸ್ಟ್ ಆದ್ರೆ ಇಡೀರಿ ಪೊಲೀಸ್ ಅವರು ಇದಿಗೆ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ ಇವಾಗ ಒಂದ್ ರೇಪ್ ಆಯ್ತಲ್ವಾ ಆ ರೇಪ್ ಮಾಡಿರೋ ಚಪ್ಪ ನನ್ನ ಮಕ್ಕನೇ ಬಿಡಿ ನಾವು ಹೊರದು ದರ್ಶನ್ ಶೆಡ್ಗೆ ಕರ್ಕೊಂಡು ಹೋದ್ರು ನಾವ್ ರೋಡಲ್ಲೇ ಹೊರತು ಕಟ್ಸಿ ಕಟ್ಸಿ

ದಿವಸ ದಿವಸ ಏ ಅಷ್ಟೇ ಅಷ್ಟೇ ಆಲ್ವೇಸ್ ದಿವಸ ಸೆಲೆಬ್ರಿಟಿಗಳು ಅಷ್ಟೇ ಅವ್ನ ಯಾರೋ ಹಾಸ್ಪಿಟಲ್ ಹೋದ ಕೊಲೆ ಮಾಡ್ದ ಅವನ ಕರ್ಕೊಂಡೋಗಿ ಊಟ ತುಂಬಾ ಊಟ ಆಗ್ತಾ ಇದೀರಾ ಅವನ ಬಿಡಿ ಸರ್ ರೋಡ್ ಅಲ್ಲಿ ಯಾಕೆ ನಿಮ್ಮನೆ ಹೆಣ್ಮಕ್ಳು ಸತ್ತೋಗ್ಬಿಟ್ರೆ ಅದು ನಿಮ್ಮನೆ ಮತ್ತೆ ಹೆಣ್ಮಕ್ಳು ರೇಪು ಯಾಕೆ ಅವಳ ಮೇಲೆ ಪವಿತ್ರ ಗೌಡ ಮೆಸೇಜ್ ಬಂದಿರೋ ಸುಳ್ಳ ಕಾಮಕ್ ನನ್ ಮಗ ಬಂದು ನಾನು ನಿಂಗ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಧನ ತರ ಇದಾನೆ ಅಂತ ಅಂತ ನೀನೇನು ಊಟ ಅಂದಲ್ಲ ನೀನು ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂಡ ಹೌದು ನಾನಾ ತರ ಇದ್ದಾನೆ ಅಂತ ಯಾಕೆ ಯೂಸ್ ಮಾಡ್ಬಿಡಿ ಸರ್ ಇದು ಇರು ಅಂತೀರಾ ಅವ್ನ್ ತಾನ ಅದು ಅವ್ನಿಗೆ ಊಟ ಹಾಕಿದಾನ ನಮ್ ಬಾಸ್ ಹೇಳಿ ನಮ್ ದೀಪೋಸಿನ್ ಎಷ್ಟು ಜನಕ್ಕೆ ಊಟ ಅಂತ ಇದ್ದಾರೆ ನಾ ಹೇಳು ಯಾರೋ ಒಬ್ರು ಅಹಂಕಾರ ಹೇಳಿದ್ರು ಅಷ್ಟು ಇನ್ ಯಾವ ಥಿಯೇಟರ್ ಬರಲ್ಲ ಬ್ಯಾನರ್ ಅಲ್ಲೂ ಬರಲ್ಲ ಏನ್ರಿ ಮತ್ತೆ